ಖರ್ಗೆ ಅವರು ಮಗಲ್ ಕೂತಾರಲ್ಲ, ಏನು ತುಟಿ ಪಿಟಕ ನಾಲ್ಕಾರ ಇಷ್ಟು ದೊಡ್ಡ ಅನ್ಯಾಯ ನಡೆದದ.
ಬೇಡ ಬೇಡ ಅಂತ ನಾನೇ. ಹಾ ಹಾ ಅದರಿಂದ ಇಲ್ಲಿ
ಮಗ್ಲಕನವ್ರು ಹೇಳ್ತಾರ I B ಕೊಟ್ಟಾರ ಅಂದ್ರೂ ಗೋಣ ಹಾಕ್ತೀರಿ, ಉಳ್ಕಿದ ಗೆದ್ರ ಜಿಗದ್ ಜಿಗದ್ ಬರ್ತೀರಿ.
ನಾನು ಎಲ್ಲ ನೀವು ಹೇಳೋದ್ ಕೇಳಿ ನಾನು ಜ್ಞಾನೋದಯ ಆದ್ಮೇಲೆ ಮಾತಾಡೋಣ ಅನ್ಕೊಂಡಿನಿ.
ಹಾ ಹಾ ಹಾ.
ಸ್ವಲ್ಪ ಒಂದ್ ಹತ್ತು ನಿಮಿಷ ಕೊಟ್ರಿ ಹೇಳ್ತೀನಿ.
ಅಲ್ಲ ರೀ, ಪ್ರಿಯಾಂಕ್ ಖರ್ಗೆ ಅವ್ರಿಗೂ ದಲಿತರಿಗೂ ಏನ್ರಿ ಸಂಬಂಧ?
ಹಾ ಆಯ್ತು, ಒಂದೇ ಮುಗಿಸ್ಬಿಡ್ತೀನಿ.
ಅವ್ರು ಯಾಕ್ರಿ ಮಾತಾಡ್ಬೇಕು?
ಆಯ್ತು, ಮುಂದೆ ಇದರಲ್ಲಿ
ನಿಮ್ಗೆ ಏನ್ರಿ ಅಸಹನೆ ನಿಮ್ಗೆ ಕೆ ಮೇಲಿನ ಮನೆಯಲ್ಲಿ ನನಗೆ ದಲಿತರಿಗೆ ಏನ್ ಸಂಬಂಧ ಅಂದ್ರೆ ನಾನು ಎಲ್ಲಿ ಹುಟ್ಟಿರೋದ್ರಿ?
ಅಸಹನೆ ಇಲ್ಲ.
ಇಲ್ಲ, ಏನ್ ಪದೇ ಪದೇ ಇದೇ ನಿಮ್ದು.
ಇದರಲ್ಲಿ ಸಪ್ಲಾನ್ ಅಲ್ಲಿ ನೋಡಿ,
ಏನ್ ನಿಮ್ಮ ನನ್ನ ಬಗ್ಗೆ ಏನ್ ಇಷ್ಟ ಸಹನೆ?
ಪೇಜ್ ಹದಿನಾರಲ್ಲಿ ಬಿಟ್ಬಿಡಿ, ಪೇಜ್ ಹದಿನಾ ಅವ್ರಿಗೆ ಹೇಳಲ್ಲ.
ನಾನು ಎದ್ರೆ ಪ್ರಾಬ್ಲಮ್ಮು, ಕೂತ್ರೆ ಪ್ರಾಬ್ಲಮ್ಮು, ಮಾತಾಡಿದ್ರೆ ಪ್ರಾಬ್ಲಮ್ಮು, ಏನಿದು?
ಇದರಲ್ಲಿ ಕ್ಲಿಯರ್ ಆಗಿ ಅಧ್ಯಕ್ಷರೇ, ಕ್ಲಿಯರ್
ಈಗ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಪ್ರೀತಿ ಜಾಸ್ತಿ.
ದಲಿತರಿಗೆ ನನಗೆ ಏನ್ ಸಂಬಂಧ ಅಂದ್ರೆ ನನಗೇನ್ ಮತ್ತೆ ಬ್ರಾಹ್ಮಣರಿಗೆ ಸಂಬಂಧ ಇರ್ತದ?
ಬಿಡಪ್ಪ.
ಆ ಯಾವ ಮನೇಲಿ ಹುಟ್ಟಿದೀನಿ ನಾನು? ದಲಿತರ ಮನೆಯಲ್ಲ ಹುಟ್ಟಿರೋದು.
ಪಕ್ಕದಾಗ ಬ್ರಾಹ್ಮಣರು ಕೂತಿಸ್ಕೊಂಡಿದ್ಯಾ ನೀ, ಯಾಕೆ ಪಕ್ಕ ಬ್ರಾಹ್ಮಣರು ಮಾತಾಡ್ತೀರಾ?
ಏನಿದು?
ಪಕ್ಕದಾಗ ಬ್ರಾಹ್ಮಣರು ಇದಾರಲ್ಲೇ. ಹಾ, ಸನ್ಮಾನ್ಯ ಅಧ್ಯಕ್ಷರಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನು ಡ್ರಿಂಕಿಂಗ್ ವಾಟರ್ ಸಪ್ಲೈಗೆ, ಲಿಂಕ್ ರೋಡ್ಗೆ, ಹೌಸಿಂಗು, ಸೈಟು ಈ ತರಕ್ಕೆ ಉಪಯೋಗ ಮಾಡಬೇಕು ಅಂತೇಳಿ ನಿಮ್ ಸಬ್ ಪ್ಲಾನ್ ಅಲ್ಲಿ ಹೇಳಿದ್ದಾರೆ. ನೀವು ಇದೆಲ್ಲ ಮಾಡಿಲ್ಲ, ಬುದ್ಧಿವಾದ ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀರಾ. ಇದನ್ನ ಯಾರು ನ್ಯಾಯ ಅಂತ ಒಪ್ತಾರ? ನೀವೇ ಹೇಳಿ ಪಾಟೀಲ್ರೆ.
ನಾವು ತಪ್ಪು ಮಾಡಿ ಕೇಂದ್ರಕ್ಕೆ ಬುದ್ಧಿವಾದ ಹೇಳ್ತೀರಾ?
ನೀವು ಸರಿ ಇದ್ರೆ ಎಲ್ಲ ಹಣವನ್ನ ಅವರ ಜನಸಂಖ್ಯೆಗೆ ಆಧಾರವಾಗಿ ಏನಾದರೂ ನೀವು ಕೊಟ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಕರೆಕ್ಟಾ ಆಹಾರ ಸಚಿವರು?